ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ಹಿಂದೂ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆಯಾ? ಸರ್ಕಾರ ಕೊಟ್ಟಿರೋ ರಿಪೋರ್ಟ್ನಲ್ಲಿ ಏನಿದೆ? ಸ್ನೇಹಿತರೆ, ಚುನಾವಣೆ ಹೊತ್ತಲ್ಲಿ ದೇಶದ ಡೆಮೋಗ್ರಫಿ ಕುರಿತ ವಿಚಾರ ಈಗ ತೀವ್ರ ಕೋಲಾಹಲಕ್ಕೆ ಕಾರಣ ಆಗಿದೆ. ಇತ್ತೀಚೆಗಷ್ಟೇ E A C P M ಅಂದರೆ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ದೇಶದಲ್ಲಿ ಧರ್ಮಾಧಾರಿತವಾಗಿ ಜನಸಂಖ್ಯೆ ಯಾವ ಪ್ರಮಾಣದಲ್ಲಿ ಏರಿಕೆ ಕಂಡಿದೆ ಅಥವಾ ಕುಸಿತ ಕಂಡಿದೆ ಅನ್ನೋದರ ರಿಪೋರ್ಟನ್ನು ಕೊಟ್ಟಿದ್ರು. ಅದರಲ್ಲಿ ಹಿಂದೂ ಜನಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆಗಿದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಲಾಗಿದ್ದು, ಡೇಟಾವನ್ನು ಕೊಟ್ಟಿದ್ದು, ಈ ವಿಚಾರ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಬಿಜೆಪಿ ಮತ್ತು ವಿಪಕ್ಷಗಳ ನಡುವೆ ವಾಕ್ ಪ್ರಹಾರ, ವಾಕ್ ಸಮರಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ನಿಜಕ್ಕೂ ಭಾರತದಲ್ಲಿ ಬಹುಸಂಖ್ಯಾತ ಧರ್ಮವಾಗಿರೋ ಹಿಂದೂಗಳ ಸಂಖ್ಯೆ ಎಷ್ಟು ಕಮ್ಮಿಯಾಗಿದೆ? ಯಾವ ಧರ್ಮದವರ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ? ಈ ಏರಿಳಿತಕ್ಕೆ ಕಾರಣ ಏನು? ಅಕ್ಕಪಕ್ಕದ ದೇಶಗಳ ಬಗ್ಗೆ ಈ ರಿಪೋರ್ಟ್ನಲ್ಲಿ ಏನು ಹೇಳಿದ್ದಾರೆ? ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಹದಿನೈದು ಈ ಅವಧಿಯಲ್ಲಿ ಹಿಂದೂ ಜನಸಂಖ್ಯೆಯಲ್ಲಿ ಏಳು ಪರ್ಸೆಂಟ್ ಕುಸಿತ. ಸ್ನೇಹಿತರೆ, ಕೇಂದ್ರ ಸರ್ಕಾರದಲ್ಲಿ E A C P M ಅಂದರೆ Economic Advisory Council to the Prime Minister ಅನ್ನೋ ಒಂದು ಬಾಡಿ ಇದೆ. ಇದು ಇಂಡಿಪೆಂಡೆಂಟ್ ಆಗಿ ಒಂದು ಬಾಡಿ, ಸಂವಿಧಾನಬದ್ಧವಾಗಿ ಇದನ್ನು ರಚನೆ ಮಾಡಿಕೊಳ್ಳಲಾಗಿದೆ. ಇದರ ಕೆಲಸ ಏನು ಅಂದರೆ, ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಪ್ರಧಾನಿಗಳಿಗೆ ಸಲಹೆ ಕೊಡೋ ಕೆಲಸವನ್ನು ಮಾಡ್ತಾರೆ. ಹೆಸರಲ್ಲೇ ಇದೆ ಅಡ್ವೈಸರಿ ಅಂತ. ಇವರು ಮೊನ್ನೆ ದೇಶದ ಡೆಮೋಗ್ರಫಿ ಕುರಿತು share of religious minorities a cross country analysis ಅಂತ ಒಂದು ರಿಪೋರ್ಟ್ ಕೊಟ್ಟರು. ಅದರಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಹದಿನೈದರ ನಡುವೆ ಹಿಂದೂ ಜನಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಕಮ್ಮಿಯಾಗಿದೆ. ಒಟ್ಟಾರೆ ಪರ್ಸೆಂಟೇಜ್ನಲ್ಲಿ ಸುಮಾರು ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಹಿಂದೂಗಳು ಕಮ್ಮಿಯಾಗಿದ್ದಾರೆ ಅಂತ ಹೇಳಿತ್ತು. ಅಂದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಹಿಂದೂಗಳ ಪ್ರಮಾಣ ಶೇಕಡ ಎಂಬತ್ನಾಲ್ಕರಷ್ಟಿತ್ತು. ಆದರೆ ಎರಡು ಸಾವಿರದ ಹದಿನೈದರ ಹೊತ್ತಿಗೆ ಅದು ಸುಮಾರು ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಕುಸಿತ ಕಂಡು ಎಪ್ಪತ್ತೆಂಟು ಪರ್ಸೆಂಟ್ಗೆ ಇಳಿಕೆಯಾಗಿದೆ ಅನ್ನೋದು ರಿಪೋರ್ಟ್ನಲ್ಲಿ ಕೊಟ್ಟಿರೋ ಡೇಟಾ. Muslim ಜನಸಂಖ್ಯೆ ಏರಿಕೆ. ಕಳೆದ ಅರವತ್ತೈದು ವರ್ಷಗಳಲ್ಲಿ ದೇಶದ ಮುಸ್ಲಿಮರ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ ಅಂತ ರಿಪೋರ್ಟ್ ಡೇಟಾ ಕೊಟ್ಟಿದೆ. ದೇಶದ ಎರಡನೇ ಅತಿದೊಡ್ಡ ಸಮುದಾಯವಾಗಿರೋ ಮುಸ್ಲಿಮರು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಹದಿನೈದರ ತನಕ ದೇಶದ ಒಟ್ಟು ಜನಸಂಖ್ಯೆಯ ಪಾಲಿನಲ್ಲಿ ಶೇಕಡ ನಲವತ್ತ್ಮೂರರಷ್ಟು ಹೆಚ್ಚಾಗಿದ್ದಾರೆ ಅಂತ ರಿಪೋರ್ಟ್ ಹೇಳಿದೆ. ಅಂದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಒಟ್ಟು ಜನಸಂಖ್ಯೆ ಪೈಕಿ ಮುಸ್ಲಿಮರ ಸಂಖ್ಯೆ ಒಂಬತ್ತು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟ್ ಇತ್ತು.
ಆದರೆ ಎರಡು ಸಾವಿರದ ಹದಿನೈದರ ಹೊತ್ತಿಗೆ ಅದು ಹದಿನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಏರಿಳಿತಕ್ಕೆ ಕಾರಣ ಏನು? ಇದನ್ನು ನೋಡೋಕ್ಕೂ ಮುಂಚೆ ಯಾವ ದಶಕದಲ್ಲಿ ಯಾವ ಮತದವರ ಪ್ರಮಾಣ ಎಷ್ಟೆಷ್ಟು ಏರಿಳಿತ ಆಗಿದೆ ಅನ್ನೋದನ್ನು ನೋಡ್ಬಿಡ್ಬೇಕು. ಮೊದಲಿಗೆ ಹಿಂದೂ ಜನಸಂಖ್ಯೆ ಕಡೆಗೆ ನೋಡಿದ್ರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ Hindu Population ಒಟ್ಟು ಎಂಬತ್ಮೂರು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ನಷ್ಟಿತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅದು ಎಂಬತ್ತೆರಡು ಪಾಯಿಂಟ್ ಏಳು ಪರ್ಸೆಂಟ್ಗೆ ಇಳಿಕೆಯಾಯಿತು. ಆ ಬಳಿಕ ಸಾವಿರದ ಒಂಬೈನೂರ ಎಂಬತ್ತೊಂದಕ್ಕೆ ಅದು ಎಂಬತ್ತೆರಡು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ಗೆ ಏರಿಕೆಯಾದರೆ, ನೆಕ್ಸ್ಟ್ ಒಂದು ಹತ್ತು ವರ್ಷದಲ್ಲಿ ತೊಂಬತ್ತೊಂದರ ಹೊತ್ತಿಗೆ ಮತ್ತೆ ಎಂಬತ್ತೊಂದು ಪಾಯಿಂಟ್ ಐದು ಮೂರು ಪರ್ಸೆಂಟ್ಗೆ ದೊಡ್ಡ ಇಳಿಕೆಯನ್ನು ಕಾಣ್ತು. ಎರಡು ಸಾವಿರದ ಒಂದರಲ್ಲಿ ದೇಶ ಒಟ್ಟಾರೆ ಜನಸಂಖ್ಯೆ ನೂರ ಎರಡು ಕೋಟಿ ಇದ್ದರೆ ಅದರಲ್ಲಿ ಎಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ಗೆ ಮತ್ತಷ್ಟು ಇಳಿತು ಹಿಂದೂ ಜನಸಂಖ್ಯೆ, ಅಂದರೆ ಎಂಬತ್ತೆರಡು ಕೋಟಿ ಎಪ್ಪತ್ತೈದು ಲಕ್ಷ ಇದ್ರು. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಮೊದಲ ಸಲ ಹಿಂದೂ ಜನಸಂಖ್ಯೆ ಎಪ್ಪತ್ತರ ಲೈನ್ಗೆ ಬಂತು, ಎಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಕುಸಿತು. ಅದಾದಮೇಲೆ ಈಗ ಹಿಂದೂ ಜನಸಂಖ್ಯೆ ಎರಡು ಸಾವಿರದ ಹದಿನೈದರ ಹೊತ್ತಿಗೆ ಎಪ್ಪತ್ತೆಂಟು ಪರ್ಸೆಂಟ್ಗೆ ಕುಸಿದಿದೆ ಅನ್ನೋದು ಕೇಂದ್ರ ಸರ್ಕಾರ ಕೊಟ್ಟಿರೋ ಡೇಟಾ. ಇನ್ನು ಮುಸ್ಲಿಮರ ಸಂಖ್ಯೆ ನೋಡೋದಾದ್ರೆ ಸಾವಿರದ ಒಂಬೈನೂರ ಅರವತ್ತೊಂದರ ಜನಗಣತಿಯ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರದ್ದು ಹತ್ತು ಪಾಯಿಂಟ್ ಆರು ಒಂಬತ್ತು ಪರ್ಸೆಂಟ್ ಪಾಲಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅದು ಹನ್ನೊಂದು ಪಾಯಿಂಟ್ ಎರಡು ಪರ್ಸೆಂಟ್ಗೆ, ಎಂಬತ್ತೊಂದರಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಐದು ಪರ್ಸೆಂಟ್ಗೆ, ತೊಂಬತ್ತೊಂದರಲ್ಲಿ ಹನ್ನೆರಡು ಪಾಯಿಂಟ್ ಆರು ಒಂದು ಪರ್ಸೆಂಟ್ಗೆ ಇನ್ಕ್ರೀಸ್ ಆಯಿತು, ಏರಿಕೆಯಾಯಿತು. ಎರಡು ಸಾವಿರದ ಒಂದರಲ್ಲಿ ನೂರ ಎರಡು ಕೋಟಿ ಜನಸಂಖ್ಯೆ ಭಾರತದಲ್ಲಿದ್ದರೆ ಅದರಲ್ಲಿ ಮುಸ್ಲಿಮರ ಪ್ರಮಾಣ ಹದಿಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಆಗಿತ್ತು, ಅಂದರೆ ಹತ್ತತ್ರ ಹದಿಮೂರು ಪಾಯಿಂಟ್ ಎಂಟು ಒಂದು ಕೋಟಿ. ಎರಡು ಸಾವಿರದ ಹನ್ನೊಂದರ ವೇಳೆಗೆ ಅದು ಶೇಕಡ ಹದಿನಾಲ್ಕು ಪಾಯಿಂಟ್ ಎರಡಕ್ಕೆ ಏರಿಕೆಯಾಗಿತ್ತು. ಎರಡು ಸಾವಿರದ ಹದಿನೈದರ ವೇಳೆಗೆ Muslim ಜನಸಂಖ್ಯೆ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಆಗಿದೆ ಅನ್ನೋದು ಈಗ ಸರ್ಕಾರ ಕೊಡ್ತಿರೋ ಲೆಕ್ಕ. ಇನ್ನು ಉಳಿದ ಸಮುದಾಯಗಳ ಪ್ರಮಾಣ ನೋಡಿದ್ರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕ್ರೈಸ್ತರು ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ರು, ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್, ಸಿಖ್ಖರು ಒಂದು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟ್ ಇದ್ರು. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ನೋಡಿದಾಗ ಕ್ರೈಸ್ತರ ಸಂಖ್ಯೆ ಎರಡು ಪಾಯಿಂಟ್ ಮೂರರಷ್ಟಿತ್ತು, ಬಹಳ ದೊಡ್ಡ ವ್ಯತ್ಯಾಸ ಆಗಿಲ್ಲ. ಸಿಖ್ಖರದು ಕೂಡ ಒಂದು ಪಾಯಿಂಟ್ ಎಂಟು ಒಂಬತ್ತರಷ್ಟಿತ್ತು ಅನ್ನೋದು ಅಂಕಿಅಂಶಗಳಿಂದ ಗೊತ್ತಾಗಿದೆ. ಉಳಿದಂತೆ ಜೈನರು, ಬೌದ್ಧರು ಅತ್ಯಂತ ಸಣ್ಣ ಪ್ರಮಾಣದಲ್ಲಿದ್ದಾರೆ. ಅವರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ. ಅತ್ಯಂತ ಸಣ್ಣ ಮೈನಾರಿಟಿಯಾಗಿ ಅವರು ಆವಾಗಲೂ ಇದ್ರು, ಇವಾಗಲೂ ಕೂಡ ಇದ್ದಾರೆ. ಈ ರೀತಿ ಪಾಪ್ಯುಲೇಷನ್ನಲ್ಲಿ ಭಾರತದಲ್ಲಿ ದೊಡ್ಡ ಪ್ರಮಾಣದ ಏರಿಕೆ ಕಂಡಿದ್ರೂ ಕೂಡ ಕೆಲವೊಂದು ಧರ್ಮ ಜಾಸ್ತಿ, ಕೆಲವೊಂದು ಧರ್ಮದ ಕಮ್ಮಿ ಯಾಕೆ ಅನ್ನೋದಕ್ಕೆ ಈ ಕೇಂದ್ರ ಸರ್ಕಾರದ ರಿಪೋರ್ಟ್ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅದಕ್ಕೆ ಸರ್ಕಾರದ ನೀತಿ ಮತ್ತು ನಿರೂಪಣೆಗಳು ಅಲ್ಪಸಂಖ್ಯಾತರ ಪರವಾಗಿವೆ, ರಾಜಕೀಯ ನಿರ್ಧಾರಗಳು, ಸರ್ಕಾರಿ ಯೋಜನೆಗಳ ಫಲಿತಾಂಶ ಇದಕ್ಕೆ ಕಾರಣ ಅಂತ ಈ ರಿಪೋರ್ಟ್ ಕ್ಲಿಯರ್ ಆಗಿ ಈ ರಿಪೋರ್ಟ್ ಹೇಳಿದೆ. ಈ ರಿಪೋರ್ಟ್ನ ವಾದ ಅದು. ಜೊತೆಗೆ ಇದು ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಆಗ್ತಾ ಇಲ್ಲ, ಜಗತ್ತಿನ ಬಹುತೇಕ ಕಡೆ ಅಲ್ಲಿನ ಬಹುಸಂಖ್ಯಾತರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಅಂತ ಈ ವರದಿ ಹೇಳಿದೆ. ಆದರೆ Muslim ರಾಷ್ಟ್ರಗಳನ್ನು ಹೊರತುಪಡಿಸಿ ಹೆಚ್ಚಿನ Muslim ರಾಷ್ಟ್ರಗಳಲ್ಲಿ ಬಹುಸಂಖ್ಯಾತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಲ್ಪಸಂಖ್ಯಾತರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಆದರೆ ಉಳಿದಂಥ ರಾಷ್ಟ್ರಗಳಲ್ಲಿ, ಮುಸ್ಲಿಮೇತರ ರಾಷ್ಟ್ರಗಳಲ್ಲಿ ಬಹುಸಂಖ್ಯಾತರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಅಂತ ರಿಪೋರ್ಟ್ ಹೇಳಿದೆ. ಉದಾಹರಣೆಗೆ ನಮ್ಮ ಪಕ್ಕದ ಮಯನ್ಮಾರ್ನಲ್ಲಿ ಅಲ್ಲಿನ ಬಹುಸಂಖ್ಯಾತ ಬೌದ್ಧರು ಹೆಚ್ಚು ಕಮ್ಮಿ ಹತ್ತು ಪರ್ಸೆಂಟ್ ಡೌನ್ ಆಗಿದ್ದಾರೆ. ಈ ಮುಂಚೆ ಎಂಬತ್ತೈದು ಪರ್ಸೆಂಟ್ ಬೌದ್ಧರಿದ್ರು, ಈಗ ಎಪ್ಪತ್ತೈದು ಪರ್ಸೆಂಟ್ಗೆ ಇಳಿಕೆಯಾಗಿದ್ದಾರೆ. ಬುಡಕಟ್ಟು ಮತ್ತು ಕ್ರೈಸ್ತರ ಪ್ರಮಾಣ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಹಾಗೆ ನೇಪಾಳದಲ್ಲಿ ಹಿಂದೂ ಜನಸಂಖ್ಯೆ ನಾಲ್ಕು ಪರ್ಸೆಂಟ್ ಕುಸಿದಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಂಬತ್ನಾಲ್ಕು ಪರ್ಸೆಂಟ್ ಇದ್ರು, ಈಗ ಅದು ಎಂಬತ್ತು ಎಂಬತ್ತೊಂದು ಪರ್ಸೆಂಟ್ಗೆ ಡೌನ್ ಆಗಿದೆ. ಈ ದೇಶಗಳಲ್ಲಿ ಏರಿಕೆ. ಜಗತ್ತಿನ ಎಲ್ಲ ಕಡೆ ಒಂದು ಟ್ರೆಂಡ್ ಇದ್ರೆ ಕೆಲವೊಂದು ದೇಶಗಳಲ್ಲಿ ಇದಕ್ಕೆ ವಿರುದ್ಧವಾದ ಪರಿಸ್ಥಿತಿ ಇದೆ. ಪಾಕಿಸ್ತಾನ, ಬಾಂಗ್ಲಾ, ಭೂತಾನ್, ಲಂಕಾಗಳಲ್ಲಿ ಅಲ್ಲಿನ ಬಹುಸಂಖ್ಯಾತರ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಉದಾಹರಣೆಗೆ ಭೂತಾನ್ನಲ್ಲಿನ ಬೌದ್ಧರ ಸಂಖ್ಯೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಇತ್ತು, ಎಂಬತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಲಂಕಾದಲ್ಲಿನ ಬಹುಸಂಖ್ಯಾತರು ಬೌದ್ಧರು ಅರವತ್ನಾಲ್ಕರಿಂದ ಅರವತ್ತೇಳಕ್ಕೆ ಏರಿಕೆಯಾಗಿದ್ದಾರೆ. ಇನ್ನು ಅಫ್ಘಾನಿಸ್ತಾನದಲ್ಲೂ ತೊಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ದ ಮುಸ್ಲಿಮರ ಸಂಖ್ಯೆ ಎರಡು ಸಾವಿರದ ಹದಿನೈದರ ವೇಳೆಗೆ ತೊಂಬತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ಗೆ, ಹಂಡ್ರೆಡ್ ಪರ್ಸೆಂಟ್ಗೆ ಆಲ್ಮೋಸ್ಟ್ ಹತ್ತಿರಕ್ಕೆ ರೀಚ್ ಆಗಿದ್ದಾರೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಇದೇ ವೇಳೆ ಈ ದೇಶಗಳಲ್ಲಿ ಅಲ್ಲಿನ ಅಲ್ಪಸಂಖ್ಯಾತರ ಪ್ರಮಾಣ ಕುಗ್ಗಿದೆ. ಪಾಕಿಸ್ತಾನ ತಗೊಂಡ್ರೆ ಅಲ್ಲಿ ಅಹಮದೀಯರು, ಶಿಯಾಗಳು, ಹಿಂದೂಗಳು ಎಲ್ಲ ಸೇರಿ ಹದಿಮೂರು ಪರ್ಸೆಂಟ್ ಇದ್ದವರ ಸಂಖ್ಯೆ ಈಗ ಎರಡು ಪರ್ಸೆಂಟ್ಗೆ ಕುಸಿದು ಹೋಗಿದೆ. ಬಾಂಗ್ಲಾದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ಹಿಂದೂಗಳಿದ್ರು, ಎರಡು ಸಾವಿರದ ಹದಿನೈದರಲ್ಲಿ ಅವರ ಪರ್ಸೆಂಟೇಜ್ ಈಗ ಎಂಟು ಪರ್ಸೆಂಟ್ಗೆ ಇಳಿದು ಹೋಗಿದೆ. ಹಾಗೆ ಲಂಕಾದಲ್ಲಿ ಹಿಂದೂ ಮತ್ತು ಕ್ರೈಸ್ತರ ಸಂಖ್ಯೆಯಲ್ಲಿ ಇಳಿಕೆಯಾಗಿದ್ರೆ ಮುಸ್ಲಿಮರ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ ಅಂತ ರಿಪೋರ್ಟ್ ಹೇಳಿದೆ. ಒಟ್ಟಾರೆ ಒಂದಷ್ಟು ದೇಶಗಳನ್ನು ಹೊರತುಪಡಿಸಿ ಜಗತ್ತಿನ ಬಹುತೇಕ ಭಾಗಗಳಲ್ಲಿ ಅಲ್ಲಿನ ಬಹುಸಂಖ್ಯಾತರ ಸಂಖ್ಯೆ ಕುಸಿತಾ ಇದೆ ಅನ್ನೋದು E A C P M ಕೊಡ್ತಿರೋ ಮಾಹಿತಿ. ಮತ್ತೊಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ಪಾಪ್ಯುಲೇಷನ್ ಫೌಂಡೇಶನ್ ಆಫ್ India ಅನ್ನೋ ಒಂದು N G O, J R D Tata ಒಂದು ಕಾಲದಲ್ಲಿ ಸ್ಥಾಪನೆ ಮಾಡಿದ್ದ ಒಂದು ಎನ್ ಜಿ ಒ, ಸಾಕಷ್ಟು ಜನಸಂಖ್ಯಾ ಶಾಸ್ತ್ರಜ್ಞರು ಈ ರೀತಿ ಡೇಟಾ ಹಾಗೂ ಈ ಪಾಪ್ಯುಲೇಷನ್ಗೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡೋರು ಅಂತ ಗುರುತಿಸ್ಕೊಂಡಿರೋ ಈ ಸಂಘಟನೆಯವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಇದು ಧರ್ಮದ ಆಧಾರದ ಮೇಲೆ ನಿರ್ಧಾರ ಆಗೋ ವಿಚಾರ ಅಲ್ಲ, ಆಯಾ ರಾಜ್ಯ ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟ ವಿಚಾರ ಇದು. ಜನಸಂಖ್ಯಾ ನಿಯಂತ್ರಣಕ್ಕೆ ಏನು ಕ್ರಮ ಆ ರಾಜ್ಯಗಳು ತಗೊಂಡಿದ್ದಾವೆ ಅನ್ನೋದ್ರ ಮೇಲೂ ಕೂಡ ಇದು ನಿರ್ಧಾರ ಆಗುತ್ತೆ.
ಕೇರಳದಲ್ಲಿ ಬಿಹಾರಕ್ಕೆ ಹೋಲಿಸ್ಕೊಂಡ್ರೆ ಸೋಷಿಯಲ್ ಎಕನಾಮಿಕ್ ಕಂಡೀಷನ್ ಚೆನ್ನಾಗಿದೆ. ಕೇರಳದಲ್ಲಿ Muslim ಮಹಿಳೆಯರ ಫರ್ಟಿಲಿಟಿ ರೇಟ್ ಬಿಹಾರದ ಹಿಂದೂ ಮಹಿಳೆಯರಿಗಿಂತಲೂ ಕಮ್ಮಿ ಇದೆ. ಹೀಗಾಗಿ ಇದು ಧರ್ಮದ ಆಧಾರದ ಮೇಲೆ ಹೋಗಲ್ಲ ಅಂತ ಇದಕ್ಕೆ ಅವರು ರಿಯಾಕ್ಟ್ ಮಾಡಿದ್ದಾರೆ. ಫರ್ಟಿಲಿಟಿ ರೇಟ್ ಅಂದರೆ ಒಬ್ಬ ಮಹಿಳೆ ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಮಕ್ಕಳಿಗೆ ಜನ್ಮ ನೀಡ್ತಾಳೆ ಅಥವಾ ನೀಡ್ತಾರೆ ಅನ್ನೋದು.